Iyengar food ಚಾನೆಲ್ಸ್ಗೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನೊಂದು instant rasam ಅಂದರೆ ಇನ್ಸ್ಟೆಂಟ್ ಸಾರು ತೊಗೊಂಬಂದಿದ್ದೀನಿ. ಅದೇನೆಂದರೆ ನಮ್ಮ iyengar ಭಾಷೆಯಲ್ಲಿ ಅದಕ್ಕೆ ಕೊಳ್ಳಚಾತಂದಂತೀವಿ. ಕೊಳ್ಳು ಅಂದರೆ ಹುರುಳಿ, ಹುರುಳಿ ಸಾರು. ಇದು ಸಾರು ಹೌದು, ಹಾಗೆ ಒಂದು ಮನೆ ಮದ್ದು. ನೆಗಡಿ ಕೆಮ್ಮು ಬಂದಾಗ ತಕ್ಷಣ ಇದರೊಳಗೆ ನಿಮಗೆ ರಿಲೀಫ್ ಸಿಗತ್ತೆ. ಒಂದು ಸಲ ಈ ಸಾರು ಹಾಕ್ಕೊಂಡು ಊಟ ಮಾಡಿದರೆ ನಿಮಗೆ ಎಷ್ಟೋ ನಿಮ್ಮ ಕಫ, ನಿಮ್ಮ ಕೆಮ್ಮು ಎಲ್ಲ ನಿವಾರಣೆ ಆಗುತ್ತೆ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ನಾನು ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ನಿಮ್ಮಲ್ಲೆಲ್ಲ ಒಂದು ವಿನಂತಿ, ನಮ್ಮ iyengar ಚಾನೆಲ್ಸ್ನ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಈ ಸಾರಿಗೆ ಬೇಳೆ ಇಲ್ಲ. ಬೇಳೆ ಇಲ್ಲದೆ ಮಾಡುವ ಹುರುಳಿ ಸಾರು ಅಥವಾ ಕೊಳ್ಳಚಾತಂ, instant rasam remedy for cold and cough. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ.
ಅಂದರೆ ಇದು horse gram ಸಾರು, ಇಂಗ್ಲೀಷ್ನಲ್ಲಿ horse gram ಅಂತಾರೆ.
horse gram ಅಂತೀವಲ್ಲ, ಅದೇ ಕರೆಕ್ಟ್. ಇನ್ಸ್ಟೆಂಟ್ ಕೊಳ್ಳು ಸಾರು ಮಾಡೋಕ್ಕೆ ಬೇಕಾಗುವ ಪದಾರ್ಥಗಳು: 2 ಟೇಬಲ್ ಸ್ಪೂನಷ್ಟು ಕೊಳ್ಳು. ನಾನು ಬಾಣಲಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ, ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಹುರುಳಿನ ನಾವು ಚೆನ್ನಾಗಿ ಹುರ್ಕೋಬೇಕು. ಹುರುಳಿ ಹುರಿದ ಘಮ ಘಮ ಅಂತ ವಾಸನೆ ಬರ್ತಿದೆ, ಸುವಾಸನೆ. ಇವಾಗ 1 ಟೇಬಲ್ ಸ್ಪೂನಷ್ಟು ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಹಾಕಿದ್ದೀನಿ. ಎಲ್ಲ ಸಣ್ಣ ಉರಿನಲ್ಲೇ ಹುರ್ಕೊಳ್ಳಿ, ಸಿಮ್ ಮಾಡ್ಕೊಂಡು ಹುರ್ಕೊಳ್ಳಿ. ಒಳಗಿಂದ ಚೆನ್ನಾಗಿ ಹುರಿಬೇಕು, ಬರೀ ಮೇಲೆ ಮೇಲೆ ಹುರಿದ್ರೆ ಆಗೋಲ್ಲ. ಧನಿಯಾನು ಘಮ ಘಮ ಅಂತ ಇದೆ. 2 ಟೇಬಲ್ ಸ್ಪೂನು ಹುರುಳಿ, 1 ಟೇಬಲ್ ಸ್ಪೂನು ಧನಿಯಾ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ 1 ಟೀ ಸ್ಪೂನ್ ಮೆಣಸು. ಮೆಣಸುದು ಹುರಿದ ಪರಿಮಳ ಬರಬೇಕು. 1 ಟೀ ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನ್ ಮೆಂತ್ಯ, 1/4 ಟೀ ಸ್ಪೂನ್ ಓಮ, ಅಜ್ವಾನ್ ಅಂತೀವಲ್ಲ ಓಮ. ಮತ್ತು ಒಂದು 3 ಎಸಳು ಕರಿಬೇವು ಕ್ಲೀನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಇದು ಇವಾಗ ಚೆನ್ನಾಗಿ ಹುರಿದ ಮೇಲೆ ಇದನ್ನು ಸ್ವಲ್ಪ ಆರಿಸ್ಕೊತೀನಿ. ಆರಿಸ್ಕೊಂಡ್ಮೇಲೆ ಅಂದರೆ ತಣ್ಣಗಾದ ಮೇಲೆ ಮಿಕ್ಸರ್ಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊತೀನಿ. ಪುಡಿ ಮಾಡ್ಕೊಂಡ್ಮೇಲೆ 1-2 ಹಣ್ಣಾಗಿರೋ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ತರ್ತರಿ ಆಗಿರೋ ಪುಡಿಗೆ ಈ ಟೊಮೆಟೊ ಹಾಕಿ ನಾನು ರುಬ್ಕೋತೀನಿ. ಇದು ಈ ಸಾರನ್ನ ಹಳೆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ರಾದರ್ ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು. ನೆಗಡಿಗೆ ಅಂದರೆ ಮನೆ ಔಷಧಿ ಅಂತ ಮಾಡ್ತಿದ್ರು. ಕ್ರಮೇಣ ಕ್ರಮೇಣ ನಾವೆಲ್ಲ ಮೆಡಿಸಿನ್ಸ್, ಔಷಧಿಗಳಿಗೆ ಏನು
ಶರಣಾಗ್ಬಿಟ್ವಿ.
ಶರಣಾಗ್ಬಿಟ್ಟಿದ್ದೀವಿ. ನನಗೆ ಕರೆಕ್ಟ್ ಪದ ಸಿಗಲಿಲ್ಲ. ಓಕೆ, ಶರಣಾಗ್ಬಿಟ್ಟಿರೋದ್ರಿಂದ ಏನೋ ಒಂಚೂರು ನೆಗಡಿ ಬಂತ ಕೆಮ್ಮು ಬಂತ ಅಂದರೆ ತಕ್ಷಣ ಔಷಧಿ ತಗೋತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಇದನ್ನು ಮನೇಲಿ ಮಾಡಿ ಒಂದ್ಸಲ ಟ್ರೈ ಮಾಡಿ. ಖಂಡಿತ ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಒಳ್ಳೆ ರಾಮಬಾಣ ಇದು ನೆಗಡಿ ಕೆಮ್ಮಿಗೆಲ್ಲದಕ್ಕೂ. ಚೆನ್ನಾಗಿ ಹುರಿದಿದೆ ವೀಕ್ಷಕರೇ. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ತರ್ತರಿಯಾಗಿ ಪುಡಿ ಮಾಡಿಕೊಂಡು ಮತ್ತೆ ನಿಮ್ಮನ್ನು ಕಾಣ್ತೀನಿ. ಹುರಿದ ಮಿಶ್ರಣ ಚೆನ್ನಾಗಿ ತಣ್ಣಗಾಗಿತ್ತು. ಅದನ್ನು ಇವಾಗ ನಾನು ತರ್ತರಿಯಾಗಿ ಪುಡಿ ಮಾಡಿದ್ದೀನಿ. ಇದಕ್ಕೆ ನಾನು ಒಂದೆರಡು ಟೊಮೆಟೊ, ಹಣ್ಣಾಗಿರೋ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೊಮೆಟೊನ ಇದಕ್ಕೆ ಸೇರಿಸ್ಬಿಡ್ತೀನಿ. ಈಗ ಸೇರಿಸ್ಬಿಟ್ಟು ಮತ್ತೆ ರುಬ್ಕೋತೀನಿ. ಈಗ ಹುರಿದ ಪುಡಿ ತರ್ತರಿಯಾಗಿ ಇರೋದಕ್ಕೆ ಟೊಮೆಟೊ ಹಾಕಿ ರುಬ್ಕೊಂಡಿದ್ದಕ್ಕೆ ಹೀಗಾಗಿದೆ, ಈ ಥರ ಗಟ್ಟಿ ಪೇಸ್ಟ್ ಆಗಿದೆ. ಇದನ್ನು ಇವಾಗ ಒಂದು ಪಕ್ಕಕ್ಕಿಟ್ಬಿಟ್ಟು ಮುಂದಿಂದು ಸಾರು ಮಾಡೋದು ಹೇಗಂತ ನೋಡೋಣ. ಈಗ ಮತ್ತೆ ಬಾಣಲಿ ಇಟ್ಕೊಂಡಿದ್ದೀನಿ, ಒಲೆ ಹಚ್ಚಿದ್ದೀನಿ. ಇವಾಗ ಇದಕ್ಕೆ 1 ಟೀ ಸ್ಪೂನಷ್ಟು ತುಪ್ಪ ಹಾಕೋತೀನಿ. ತುಪ್ಪ ಒಂದು ಸ್ವಲ್ಪ ಕರಗಬೇಕು. ತುಪ್ಪ ಕಾದಿದೆ. ಈಗ ಇದಕ್ಕೆ ನಾನು 1 ಟೀ ಸ್ಪೂನ್ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟ್ಕಿಸ್ಬೇಕು. ಮತ್ತು 2 ಬ್ಯಾಡಗಿ ಮೆಣಸಿನ್ಕಾಯಿ, 2 ಎಸಳು ಕರಿಬೇವು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, 1 ಟೀ ಸ್ಪೂನಷ್ಟು ಇಂಗು.
Ing is king.
Yes, of course. ನಮ್ಮ ಅಡುಗೆಗಳಲ್ಲಿ ಇಂಗಿಲ್ಲದೆ ಏನು ನಡೆಯೋದೇ ಇಲ್ಲ. ಇಂಗಿದ್ರೇನೆ ಮುಂದಿಂದು ಅಲ್ವಾ? ಓಕೆ, ಇದಿಷ್ಟು ಹುರ್ಕೊಂಡ್ಮೇಲೆ ನಾವೇನು ರುಬ್ಬ ಮಿಶ್ರಣ ಮಾಡ್ಕೊಂಡಿದ್ದೀವಲ್ಲ, ಈಗ ಇದನ್ನು ಇದಕ್ಕೆ ಹಾಕೊಂಡ್ಬಿಡೋಣ. ಇದು ಒಂದು 2 ನಿಮಿಷ ಹುರ್ಕೊಂಡ್ಬಿಡೋಣ, 2ರಿಂದ 3 ನಿಮಿಷ. ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದರೊಳಗೆ ಏನೊಂಚೂರು ಶೇಷ ಉಳಿದಿರುತ್ತಲ್ಲ ಅದನ್ನು ಇದಕ್ಕೆ ಹಾಕೊಂಡ್ಬಿಡ್ತಾ ಇದ್ದೀನಿ. ಒಂದು 2 ನಿಮಿಷ ಹುರಿದಾದ್ಮೇಲೆ ಹಾಕೊಳ್ಳಿ. ಮಿಕ್ಸರ್ ಜಾರ್ನಲ್ಲಿ ನೀರು ಹಾಕ್ಕೊಂಡು ತಕ್ಷಣ ಹಾಕೋಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದ ಸೈಜು ಹುಣಸೆಹಣ್ಣು ತೆಗೆದಿಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ರಸ ತೊಗೊಂಡಿದ್ದೀನಿ. ಈಗ ಇದರ ರಸ ಹಾಕೊಂಡ್ಬಿಡ್ತಾ ಇದ್ದೀನಿ, ಹುಣಸೆ ಹಣ್ಣಿನ ರಸ. ಹುಣಸೆ ಹಣ್ಣು ಹಾಕಿದ್ಮೇಲೆ ಬೆಲ್ಲ ಹಾಕಲೇಬೇಕಲ್ಲ, ಬ್ಯಾಲೆನ್ಸ್ ಆಗಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲನ ತೊಳೆದ್ಬಿಟ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ 1 ಲೋಟದಿಂದ 1.5 ಲೋಟದಷ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನಾವು 1.5 ಲೋಟದಷ್ಟು ನೀರು ಇಟ್ಕೊಂಡಿದ್ದೀನಿ.
ಚೆನ್ನಾಗಿ ಇದು ಕುದಿಲಿ. ಇವಾಗ ಒಂದು ಲೋಟ ಪೂರ್ತಿ ಹಾಕಿದ್ದೀನಿ. ಈಗ ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯೋಕೆ ಒಂದು ಒಂದು ನಿಮಿಷ ಬಿಟ್ಬಿಟ್ರೆ ನಮ್ಮ instant rasam ಮತ್ತು ಕೊಳ್ಳು ಸಾರು, ಕೊಳ್ಳು ಚಾತಮ್ದು ರೆಡಿ ಆಗುತ್ತೆ, ಹುರುಳಿ ಸಾರು ರೆಡಿ ಆಗುತ್ತೆ. ವೀಕ್ಷಕರೇ, ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಎಷ್ಟು ಸಾರಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕೋತಾ ಇದ್ದೀನಿ. ನನಗೆ ಪುಡಿ ಉಪ್ಪು ಅಭ್ಯಾಸ, ಹಾಗಾಗಿ ನಾನು ಪುಡಿ ಉಪ್ಪೇ ಹಾಕ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ನಮ್ಮ ಹಿರಿಯರು ಮಾಡ್ತಾ ಇದ್ದಿದ್ದು ಹೇಳಿದಾಗೆ, ಅವರಿದು ನೆಗಡಿ ಕೆಮ್ಮಿಗೆ ಎಲ್ಲ ಒಳ್ಳೆ ಔಷಧಿ ಅಂತ ಹೇಳ್ತಿದ್ರು. ನಾವು ಇದನ್ನು ಮರ್ತು ಬಿಟ್ಟಿದ್ದೀವಿ. ಮೊನ್ನೆ ಹಿಂಗೆ ಕೂತ್ಕೊಂಡು ಯಾರನ್ನ ನೋಡೋಕೆ ಹೋಗಿದ್ವಿ, ನಮ್ಮ ಮನೇಲಿ ಒಬ್ಬರು 83 ಇಯರ್ಸ್ ಅವರು, ಅವ್ರು ಹೇಳಿದ್ರು ಇದು ಮಾಡಿ ಅಂತ ಹೇಳಿ. ಆವಾಗ ನೆನಪಾಗಿ ತಕ್ಷಣ ಇದನ್ನು ಮಾಡಿದ್ದೆ. ಸೊ ನೀವು ಎಲ್ಲ ಇದನ್ನು ಮನೇಲಿ ಮಾಡ್ಕೊಳ್ಳಿ, ಸುಲಭವಾಗಿ ಮಾಡ್ಕೋಬೋದು. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇಷ್ಟು ಹೇಳಿ ನಾವು ಸೈನ್ ಆಫ್ ಮಾಡಿಬಿಡೋಣ. ಇದು ಮಾಡೋದು ಬಹಳ ಸುಲಭ. ನೀವು ಒಂದು ಕೆಲಸ ಮಾಡ್ಬೋದು, ಈ ಪುಡಿ ಹಾಕಿದ್ರೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೋದು. ನಾನು ಮೊದಲು ತೋರಿಸಿದ್ನಲ್ಲ, ಅಷ್ಟು ಪುಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಾಡಬೇಕು ಅನ್ನಿಸ್ದಾಗ ಒಂದು ಸ್ವಲ್ಪ ಟೊಮೆಟೊ ಸೇರಿಸ್ಕೊಂಡ್ಬಿಟ್ಟು ರುಬ್ಕೊಂಡ್ಬಿಟ್ಟು ಹಾಕ್ಬಿಟ್ರೆ ನಿಮ್ಮ ರಸಮ್, instant rasam, ಇನ್ಸ್ಟೆಂಟ್ ಹುರುಳಿ ರಸಮ್ ರೆಡಿಯಾಗಿ ಹೋಗುತ್ತೆ. ಮತ್ತು ಇದರೊಳಗೆ 3 ಪದಾರ್ಥಗಳಿಲ್ಲ. ಎಕ್ಸ್ಕ್ಯೂಸ್ ಮೀ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಮತ್ತು ಮುಖ್ಯವಾಗಿ ಬೇಳೆ ಇಲ್ಲ. ಬೇಳೆ ಇಲ್ಲದ ಸಾರು, ಬೇಳೆ ಇಲ್ಲ ಸಾರಾದ್ರೇನು ಇಷ್ಟು ಗಟ್ಟಿಯಾಗಿದೆ ನೋಡಿ, ಹಿಂಗಾಗಿದೆ ನೋಡಿ,
ಈಗಿನ ಬೇಳೆ ರೇಟಲ್ಲಿ ಬೇಳೆ ಇಲ್ಲದೆ ಮಾಡೋದು ಒಂದು ಅಡ್ವಾಂಟೇಜು, ಪ್ಲಸ್ಸು ಇದು ಮೋರ್ ಹೆಲ್ತಿ, ಆರೋಗ್ಯಕರವಾಗಿರುತ್ತೆ.
ಆರೋಗ್ಯಕರವಾಗಿರುತ್ತೆ. ಸೊ ವೀಕ್ಷಕರೇ, ನೀವು ಎಲ್ಲ ಇದನ್ನು ಮನೇಲಿ ಮಾಡಿ ಮಾಡಿ ಹೇಗೆ ಬಂತು ಅಂತ ನಮಗೆ ತಿಳಿಸಿ. ಇಷ್ಟು ಹೇಳಿ ಜಯರಾಮ್ ಮತ್ತು ಲತಾ ಸೈನ್ ಆಫ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಷ್ಟುವರೆಗೂ ನಮಸ್ಕಾರಗಳು.
ವೀಕ್ಷಕರೇ, ಮರೆತು ಹೋದ ಒಂದು ಸಾರನ್ನು ರಿಕಲೆಕ್ಟ್ ಮಾಡಿ ನೆನಪಿಸೋ ಪ್ರಯತ್ನ ನಾವು ಮಾಡ್ಕೊಂಡಿದ್ದೀವಿ. ಇದು thanks to that 83-year old ಮಾಮಿ.